ಅಲ್ಲ Swamiji, ಈಗ ಈ ಹಿಂದೆ ಎಲೆಕ್ಷನ್ ಇದ್ದಾಗ ನೀವೇ ಹೇಳಿದ್ರಿ, ಚುನಾವಣೆ ಸಂದರ್ಭದಲ್ಲಿ ನಮ್ಮ ಸ್ಟ್ಯಾಂಡ್ ಅವ್ರು ಅವ್ರ ಸ್ಟ್ಯಾಂಡ್ ಹೇಳದೇ ಇದ್ರೆ ನಾವೆಲ್ಲ ಒತ್ತಡ ಹಾಕ್ತೀವಿ ಅಂತೇಳಿ. ಮತ್ತೆ ಈಗ ಎಲೆಕ್ಷನ್ ಟೈಮ್ನಲ್ಲಿ ನೀವು ಏನು ಮಾತಾಡ್ಲೇ ಇಲ್ಲಲ್ಲ.
ಅಲ್ಲ, ಏನಾಯಿತು ವಿಚಿತ್ರ ಏನಾಗ್ಬೇಕಂದ್ರೆ, ಮಾರ್ಚ್ ಹನ್ನೆರಡನೇ ತಾರೀಕಿಗೆ ನಾನು ದೊಡ್ಡ ಸಮಾವೇಶ ಮಾಡಿದ್ವಿ. ಮಾಡಿ ಗುಲ್ಬರ್ಗದ ನಿರ್ಣಯಗಳನ್ನು ಪಾಸ್ ಮಾಡಿದ್ವಿ. ಆ ನಿರ್ಣಯಗಳನ್ನು ಜನರ ಬಳಿಗೆ ಹೋಗೋದು ಹೋಗೋದ್ರೊಳಗಾಗಿ ನಾವು ನೀತಿ ಸಂಹಿತೆ ಬಂದ್ಬಿಡ್ತು. ಬಟ್ ಆ ನಿರ್ಣಯ ಅಂತೂ ಮಾಡಿದ್ವಿ, ನಿರ್ಣಯ ಅಂತೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ವಿ.
ಅಲ್ಲ, ನೀವೊಂದು ಕರೆ ಕೊಟ್ರೆ ಏನ್ ಬೇಕಾದಕ್ಕಿತ್ತು Swamiji? ಸಿ ಎಂ ನಿಮ್ಮ ಹತ್ರ ಬರ್ತಿದ್ರು. ಎಲೆಕ್ಷನ್ ಟೈಮಲ್ಲಿ ನೀವೇ ಹೇಳಿದ್ದು ಈ ಮಾತನ್ನ, ಕಳೆದ ಚುನಾವಣೆಯಲ್ಲಿ ನೀವೇ ಹೇಳಿದ್ದು, ಎಲೆಕ್ಷನ್ ಟೈಮಲ್ಲಿ ನಮ್ಮ ಸಮುದಾಯ ಏನ್ ಬೇಕಾದ್ ಮಾಡ್ಬೋದು, ನಿರ್ಣಾಯಕ ಸಮುದಾಯ ಅನ್ನುವಂಥದ್ದು ನೀವೇ ಹೇಳಿದ್ರಿ.
ಕರೆಕ್ಟ್, ಇನ್ನೂ ಟೈಮ್ ಐತಲ್ಲ ಎಲೆಕ್ಷನ್. ಅಲ್ಲ,
ಯಾಕೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೇಲೆ ಅಷ್ಟೊಂದು ಮೃದು ಧೋರಣೆ ತೋರಿದ್ರಿ?
ಈಗ ಕಾಂಗ್ರೆಸ್ ಬಗ್ಗೆ ಮೃದು ಧೋರಣೆ, ಬಿ ಜೆ ಪಿ ಬಗ್ಗೆ ಮೃದು ಧೋರಣೆ ಅಲ್ಲ, ಯಾರು ಮಾತಾಡೋದಿಲ್ಲ.
ಅಲ್ಲ, ನಿಮ್ಮವರೇ ಮಾತಾಡ್ತಾರೆ ಇದನ್ನ,
ಬಹಿರಂಗ.
ಕಾರಣ ಗುಲ್ಬ ಗುಲ್ಬ ಕಲಬುರಗಿ ಕಲಬುರಗಿ ಒಳಗಡೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ.
ಬಹಿರಂಗವಾಗಿ ಮಾತಾಡ್ತಿದ್ರು ಎಲ್ರು ಇದೇ.
ಅಲ್ಲ Swamiji, ನಿಮ್ಮ ಕಮ್ಯುನಿಟಿ ಜನ ಈಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸ್ವಾಮಿಗಳು ಲೋಕಸಭಾ ಎಲೆಕ್ಷನ್ದಾಗ ಕಾಂಗ್ರೆಸ್ ಪರವಾಗಿ ನಿಂತ್ಬಿಟ್ರು ಎಲ್ಲ ಕಮ್ಯುನಿಟಿ ಮೆಂಬರ್ಸ್ ಅನ್ನು ತಗೊಂಡು.
ಅದು ನಾನು ನನ್ನ ಉದ್ದೇಶ ಯಾವಾಗಲೂ ನಮ್ಮ ಮೀಸಲಾತಿ ಚಳವಳಿಗೆ ಯಾರು ಸಹಕಾರ ಕೊಡ್ತಾರೆ ಅವ್ರು ನಮ್ಮ ಸಹಕಾರ. ಅದು ಬಿಟ್ಟರೆ ನನ್ನ ಘೋಷಣೆ ಏನೇ ಇಲ್ಲ ಪೂರ್ತಿ.
ಅಲ್ಲ, ಕಾ ಚುನಾವಣೆಯಲ್ಲಿ ಒಂದು ಒಂದು ಸ ಒಂದು ಇದನ್ನ ಕರೆ ಕೊಡ್ಲಿಲ್ಲ Swamiji ನೀವು ಖಡಕ್ಕಾಗಿ.
ಕೊಡ್ಬೇಕು, ಯಾಕೆ ಕೊಡ್ಬೇಕು ನಮಗೆ? ನಾ ಎಂದೂ ಕರೆ ಕೊಡೋಕೆ ಹೋಗಿಲ್ಲ ನಾನು ಪೂರ್ತಿ.
ಅಲ್ಲ, ಒಂದ್ ಒಂದು ಸರ್ಕಾರ ಐತಿ.
ಹಿಂದಿನ ಕೊಟ್ಟಿಲ್ಲ, ಮುಂದಿನ ಕೊಡೋಕೆ ಹೋಗಲ್ಲ. ನಮ್ಮ ಜನರಿಗೆ ಗೊತ್ತೈತೆ ಅದು ಪೂರ್ತಿ. ನಮ್ಮ ಜನರಿಗೆ ಏನ್ ಬೇಕು ಅವ್ರು ಮಾಡ್ತಾರೆ.
ಈ ಹಿಂದೆ ನೀವು ಮಾತಾಡಿದ್ರಿ ಬಿಜೆಪಿ ಸರ್ಕಾರ ಇದ್ದಾಗ ಜನ ಇವ್ರಿಗೆ ತಕ್ಕ ಪಾ ನಿಮಗ್ ನಮ್ಮ ಮೀಸಲಾತಿ ಕೊಡ್ಲಿಲ್ಲ ಅಂದ್ರೆ ತಕ್ಕ ಪಾಠ ಕಲಿಸ್ತಾರೆ ಅನ್ನುವಂಥದ್ದನ್ನ ನೀವು ಹೇಳಿದ್ರಿ.
ಏ ಇಲ್ಲ ಇಲ್ಲ, ಮಾತಾಡಿ ನಾನು ಜನಗಳು ಮಾಡ್ತಾರ. ನಾನು ಇಲ್ಲ ಅಲ್ಲ, ನಾ ಈಗಲೂ ಹೇಳ್ತೇವಲ್ಲ, ಸರ್ಕಾರಗಳು ಮಾಡ್ಬೋದು.
ಚುನಾವಣೆಯಲ್ಲಿ ಆ ಆ ಒಂದು ಮಾತು ಬರ್ಲಿಲ್ಲ.
ಎಲ್ಲ ಕಡೆ ಹೇಳ್ಕೊಂತ ಬಂದ್ರೆ ಪೂರ್ತಿ. ಆದ್ರೆ ಎಲೆಕ್ಷನ್ ಟೈಮ್ ಹೇಳ್ಬೇಕಂತ ಏನೈತಿ, ನೀತಿ ಸಂಹಿತೆ ಇದೆ.
ಎಲೆಕ್ಷನ್ ಟೈಮಲ್ಲಿ ನೀವೇ ಹೇಳಿದ್ರಿ Swamiji.
ನೀತಿ ಸಂಹಿತೆ ಇಲ್ಲ ಇಲ್ಲ, ನಾನು ಇಲ್ಲ ಇಲ್ಲ ಎಲೆಕ್ಷನ್ ಟೈಮ್ನಲ್ಲಿ ಯಾವತ್ತೂ ಏನು ಹೇಳಕ್ಕೆ ಹೋಗೋದಿಲ್ಲ ಪೂರ್ತಿ.
ಈ ಹಿಂದೆ ಎಂ ಎಲ್ ಎ ಎಲೆಕ್ಷನ್ ಟೈಮಲ್ಲಿ ನೀವೇ ಹೇಳಿದ್ದು.
ಬಿಫೋರ್ ಎಲೆಕ್ಷನ್ ಮುಂಚೆ ಏನು ಹೇಳ್ಬೇಕು ಹೇಳೇವಿ. ಎಲೆಕ್ಷನ್ ಟೈಮ್ನಲ್ಲಿ ಯಾವುದೇ ನಾನು ಸಂದೇಶ ಕೊಡೋಕೆ ಹೋಗಿಲ್ಲ.
ನಾನು
ನಮ್ಮ ಜನರ ತಿಳುವಳಿಕೆ ಏನಪ್ಪ, ಸಹಕಾರ ಕೊಟ್ಟರೆ ಸಹಕಾರ ಕೊಡ್ರಿ.
ಬೆಳಗಾವಿ
ಯಾವುದೇ ಚುನಾವಣೆ ಹಿಂದಿನ ಸರ್ಕಾರಗಳಾಗಿರ್ಬೋದು, ಇವತ್ತಾಗಿರ್ಬೋದು, ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಸಂದೇಶ ಕೊಡೋಕೆ ಹೋಗಲ್ಲ.
ಹಾಂ, ಕಾಲೇಜ್ ನಾನು
ನಮ್ಮ ಜನರ ತಿಳುವಳಿಕೆ ಐತಿ, ಏನೇನು ಮಾಡ್ಬೇಕು ಏನು ಮಾಡ್ತಾರಂತ. ನಾನು ಹೇಳಿಕೆನೂ ಕೊಡ್ಬೇಕು ಅನ್ನುವಂಥದ್ದು ನಾನು ಎಂದೂ ಬಯಸಕ್ಕೆ ಹೋಗಲ್ಲ, ಜನರನ್ನ ಅಪೇಕ್ಷೆ ಪಡೋಕೆ ಹೋಗಲ್ಲ.
ನಾನು ನಾನು
ರೀ, ಎರಡು ಕಡೆ ನಿಮ್ಮ ಪಕ್ಷದ, ಅಂದ್ರೆ ನಿಮ್ಮ ಎರಡೂ ಪಕ್ಷದೊಳಗೆ ನಿಮ್ಮ ಸಮಾಜದ ಮುಖಂಡರಿದ್ದಾರೆ. ಈಗ ಮುರುಗೇಶ್ ನಿರಾಣಿ ಅವರು ಸರ್ಕಾರದೊಳಗಿದ್ದಾಗ ಅವರು ಒಂಥರ ಹೇಳಿದ್ರು, ಈಗ lakshmi hebbalkar ಸಚಿವರಿದ್ದಾರೆ, ಅವರು ಒಂಥರ ಹೇಳಿಕೆ ಕೊಡ್ತಾರೆ. ಒಬ್ಬರು ಪೇಡೆ ತಂದು ಕೊಡ್ತಂತಾರ, ಒಬ್ಬರು ಬೈಕ್ ತಂದು ಕೊಡ್ತಂತಾರ.
ಈಗ ನನಗೆ ನೋಡ್ರಿ, ಈಗ ಲಕ್ಷ್ಮೀ ಹೆಬ್ಬಾಳ್ ಈಗ lakshmi hebbalkar ಅವರು ಬಹಿರಂಗವಾಗಿ ಅಗ್ರೆಸಿವ್ ಆಗಿ ಹೋರಾಟಕ್ಕೆ ಒಂಬತ್ತು ತಿಂಗಳ ಕಾಲ ಬರದೇ ಇರ್ಬೋದು.
ಅಲ್ಲ, ಇವರಿಬ್ಬರು ನಡುವೆ ಸಾಮ್ಯತೆ ಸಾಧಿಸ್ಲಿಕ್ಕೆ ನೀವೇನು ಮಾಡ್ತಾ ಇಲ್ಲ?
ಅದು ನನಗೆ ಗೊತ್ತಿರೋ ಪ್ರಕಾರ ಕ್ಯಾಬಿನೆಟ್ಟಲ್ಲಿ ವಿಚಾರಗಳು ಪ್ರಸ್ತಾಪ ಮಾಡಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಬೆಳಗಾವಿಯಲ್ಲಿ ಅಧಿವೇಶ ಸುವರ್ಣ ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮೀಟಿಂಗ್ಗೆ ಅಪಾಯಿಂಟ್ಮೆಂಟ್ ಕೊಡಲಿಕ್ಕೆ ಹಿಂದೇಟು ಹಾಕ್ತಾಯಿದ್ರು. ಅವಾಗ ಇವರೆಲ್ಲ ಸೇರ್ಕೊಂಡು ಒತ್ತಡ ಹಾಕಿ ಮೀಟಿಂಗ್ ಫಿಕ್ಸ್ ಮಾಡಿದ್ರು. ಒಂದು ಪ್ರಯ ಹೋದವರು ಪ್ರಯತ್ನ ಏನು ಮಾಡಿದಾರೆ ಗೊತ್ತಿಲ್ಲ, ಆದರೆ ಪ್ರಯತ್ನ ವಿನಯ್ ಕುಲಕರ್ಣಿ ಆಗಿರ್ಬೋದು, ಕಾಗೇರಾಗಿರ್ಬೋದು, ಆಮೇಲೆ lakshmi hebbalkar ಆಗಿರ್ಬೋದು, ನಮ್ಮ ವಿಜಯಾನಂದರಾಗಲಿ ಪ್ರಯತ್ನ ಅಂತ ಮಾಡಿದ್ದಾರೆ.
ಹೆಂಗಾಗ್ತಿದೆ ಅಂತಂದರೆ Yatnal ಅವ್ರ ಮೋತಿ ಪಶ್ಚಿಮ, ನಿಮ್ಮ vijayanand kashappanavr ಮುಖ ಪೂರ್ವ, ಆಮೇಲೆ ಇವರು ಈ ಈ ಕಡೆ ಇಲ್ಲಿ ನೋಡಿದ್ರೆ lakshmi hebbalkar.
ನೋಡ್ರಿ, ಅವೆಲ್ಲ ಪಾಲಿಟಿಕಲ್ ಭಿನ್ನಾಭಿಪ್ರಾಯ ಎಲ್ಲ ಕಡೆ ಇರ್ತವೆ.
ಅಲ್ಲ, ಇವ್ರ ನಡುವೆ ಸಾಮ್ಯತೆ ಇದ್ರೆ ಕೆಲಸ ಆಗ್ಬಿಡುತ್ತಂತ.
ಎಲ್ಲಿಲ್ಲ ಹಂಗೇನೆ ನೋಡ್ರಿ, ಎಲ್ಲ ಸಮಾಜಗಳಲ್ಲಿ ಪಾಲಿಟಿಕಲ್ ಭಿನ್ನಾಭಿಪ್ರಾಯ ಇದ್ದೇ ಇರ್ತವೆ. ಅದು ಅವ್ರ ಪಕ್ಷ, ಅವ್ರ ಭಿನ್ನಾಭಿಪ್ರಾಯ ಇರ್ತವೆ, ನಮಗೇನು ಸಂಬಂಧ?
ಈಗ
ಎಲ್ಲ ಎಲ್ಲ ಸಮುದಾಯಗಳು ಇರ್ತವೆ, ನಮ್ಮ ಒಂದೇ ಸಮುದಾಯ ಅಂತ ಹೇಳಿ ಕರ್ನಾಟಕ ಎಷ್ಟು ಸಮ ಎಲ್ಲ ಸಮಾಜಗಳು ರಾಜಕೀಯ ಭಿನ್ನಾಭಿಪ್ರಾಯ ಇದ್ದೇ ಇದೆ. ರಾಜಕೀಯ ಭಿನ್ನಾಭಿಪ್ರಾಯ ಇಲ್ಲದೆ ಇರ್ತಕ್ಕಂಥ ಸಮುದಾಯಗಳಿಲ್ಲ ಕರ್ನಾಟಕದಲ್ಲಿ, ಜಗತ್ತಿನಲ್ಲಿ.
ಅಲ್ಲ, ಸಮಾಜ ಅಂತ ಬಳಕ ಒಂದಾಗಬೇಕು ಅಂತ ನೀವೇ ಹೇಳ್ತೀರಿ, ನಿಮ್ಮ ನಾಯಕರೇ ಒಂದಾಗ್ತಾ ಇಲ್ಲ
ಅದಕ್ಕೋಸ್ಕರವಾಗಿ ಅಲ್ರಿ, ಅವರು ಅವರು ರಾಜಕೀಯ ಭಿನ್ನ ನಮಗೇನು ಸಮ ಸಮಾನ.
ಅಲ್ರಿ. ಬೇರೆ ಬೇರೆ ವಿಷಯದಾಗ ರಾಜಕಾರಣ ಮಾಡಲಿ, ಮೀಸಲಾತಿ ವಿಚಾರದಾಗ
ಮೀಸಲಾತಿ ವಿಚಾರದಲ್ಲಿ.
ಏ ಮೀಸಲಾತಿ ವಿಚಾರದಲ್ಲಿ ಯಾರು ರಾಜಕಾರಣ ಮಾಡಿಲ್ಲ.
ರಾಜಕಾರಣ ಯಾಕೆ ಮಾಡೋದು ಅಂತ.
ಈಗ Yatnal ಅವರು ಹೇಳ್ತಾರೆ,
ನಿಮ್ ಜೊತೆ ನಿಮ್ ಜೊತೆ ಹೋರಾಟದಲ್ಲಿ ಇದ್ದವರೇ
ಎಲ್ಲಿ ಎಲ್ಲಿ ಎಷ್ಟು ವೇದಿಕೆಗಳಲ್ಲಿ ಬಂದಿದೆ
ಒಂದ್ ನಿಮಿಷ, Yatnal ಅವರು ಹೇಳ್ತಾರೆ lakshmi hebbalkar ಅವರೇ ನನ್ನ ಹತ್ರ ಹೇಳಿದ್ದಾರೆ ನಮ್ಮ ಸರ್ಕಾರದಲ್ಲಿ ಮೀಸಲಾತಿ ಸಿಗಲ್ಲ ಅನ್ನುವಂಥದ್ದನ್ನ, ಬೇಕಾದ್ರೆ ನಾ ಆಣೆ ಪ್ರಮಾಣ ಮಾಡಕ್ಕೂ ರೆಡಿ ಇದ್ದೀನಿ ಅಂತಾರೆ.
ಆಗೋದಿಲ್ಲ.
ಅವ್ರ ಕೇ ಅವ್ರನ್ನೇ ಕೇಳ್ರಿ, ಯಾವ ಹೇಳ್ಯಾರ ಹೇಳ ನನಗೆ ಅಲ್ಲಕ್ಕ ನನಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಹೋರಾಟದಲ್ಲಿ ಇದ್ದವರಲ್ಲ, ಒನ್ ಆಫ್ the lead ಇದ್ದ ಲೀಡಿಂಗ್ ತಗೊಂಡವ್ರು Swamiji.
ಅಲ್ಲ, ಅವ್ರು ಅವರು ಅವ್ರು ಎಲ್ಲಿ ಹೇಳ್ಯಾರೋ ಯಾವಾಗ ಹೇಳ್ಯಾರೋ ನನಗೆ ಗೊತ್ತಿಲ್ಲ.
ಅಲ್ಲ, ಬಹಿರಂಗವಾಗಿ ಹೇಳ್ತಾ ಇದಾರೆ ಅವರು,
ಬಹಿರಂಗ ವೇದಿಕೆ ಮೇಲೆ ಹೇಳ್ಯಾರ್ರಿ Yatnal ಅವರು,
ಚುನಾವಣೆ ಪ್ರಚಾರ.
ಹೋರಾಟದಲ್ಲಿ ಲೀಡ್ ತಗೊಂಡವರು.
ಎಲ್ಲಾ ವೇದಿಕೆಗಳ ಮೇಲೂ ಹೇಳಿದಾರೆ ಆ ಮಾತು.
ನನಗೆ ಆ ವಿಷಯ ಪ್ರಸ್ತಾಪ ಗೊತ್ತಾಯಿತು, ನಾನು ಅವ್ರು ಸಿಕ್ಕಿಲ್ಲ, ಕೇಳ್ತೀನಿ ಯಾವಾಗ ಹೇಳ ಕೇಳ್ತೀನಿ, ಕೇಳಿದ್ರೆ ಅವ್ರನ್ನೂ ಮಾತಾಡ್ತೀನಿ.
ಅಲ್ಲ, ಇದೇ ನಮಗೆ ನಮ್ಮ ಫೀಲ್ ಏನಂತಂದ್ರೆ ಇವ್ರು ಇವರು ಆ ಕಡೆ ಈ ಕಡೆ ಇರೋದ್ರಿಂದ ಹಿನ್ನಡೆ ಆಗ್ತಿದೆ ಅಂತ ಹೇಳಿ.
ಹಂಗೆ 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 ಸಮಸ್ಯೆ ಇಲ್ಲ. ಆ ಥರ ಅಷ್ಟು ಒಗ್ಗಟ್ಟು ನೋಡ್ರಿ. ಸ್ವತಃ ಮೊನ್ನೆ ದಿವಸ ಏನೋ ಫೆಬ್ರವರಿ ಇಪ್ಪತ್ತ ಎರಡನೇ ತಾರೀಕು lakshmi hebbalkar ತಮ್ಮ ಕಚೇರಿಯಲ್ಲಿ ಎಲ್ಲ ಶಾಸಕರು ಮೀಟಿಂಗ್ ಕರೆದು, ಬಸವನಗೌಡರು ಬಂದರು, ಎಲ್ಲ ಕರೆದು ಮರುದಿನ ಬೆಳಗ್ಗೆ ಅಷ್ಟು ಒಗ್ಗಟ್ಟಾಗಿ.